ಸ್ಟಾರ್ಟಿಂಗ್ ಬರೀ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಪೂರ್ತಿ ಮಾರ್ಕೆಟ್ ನೋಡ್ಕೊಂಡು ಬನ್ನಿ, ಈ ಈ ಕ್ವಾಲಿಟಿ ಸಿಗಲ್ಲ ನಿಮ್ಗೆ. ನೆಕ್ಸ್ಟ್ ನೋಡಿ, ಇದೆಲ್ಲ ಆಫರಲ್ಲಿ ಐತೆ. ಇದೂ ತೌಸಂಡ್ ರುಪೀಸೇ, ಬಟ್ ಆಫರಲ್ಲಿ ಏಯ್ಟ್ ಹಂಡ್ರೆಡ್ ರುಪೀಸು. ನೋಡಿ ಸರ್, ಬೇರೆಯವರಿಂದ ತೊಗೊಂಡ್ಬೇಕಾ ನೋಡಿ, ಕಾಲ್ ಮಾಡಿ. ಈ ಥರ ಟ್ರಾನ್ಸ್ಪೋರ್ಟಲ್ಲಿ ಹಾಕ್ತೀವಿ, ಪ್ಯಾಕ್ ಮಾಡಿ. ನೋಡಿ, ಇದು ಬೇರೆಯವ್ರಿಗೆ ಹೋಗ್ತಾ ಇರೋದು ಇದು ಸರ್. ಇದು thousand five hundred rupees per roll ಇದು. ನೋಡಿ, ಇಷ್ಟೆಲ್ಲ ಫಸ್ಟ್ ಕ್ವಾಲಿಟಿ ಇದು. ಮತ್ತೆ ನಮ್ಮ ಪೇಜ್ ಫಾಲೋ ಮಾಡ್ಕೊಂಡು ಬಂದರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್. ಮಸ್ಜಿದ್ ಕಾರ್ಪೆಟ್ ಚೇಂಜ್ ಮಾಡ್ತಾ ಇದೆ ನೋಡಿ. ನಮ್ಮ ಹತ್ರ ಬರೀ ಫಾರ್ಟಿ ರುಪೀಸಿಂದ ಸ್ಟಾರ್ಟ್ ಆಗ್ತಾ ಇದೆ. ಇದು ಬರೀ twenty eight rupees per square feet ಇಂದ ಸ್ಟಾರ್ಟ್ ಆಗ್ತಾ ಇದೆ ಸರ್.
ನೋಡಿ, ಬರೀ.
ಇದು ಪಿ ಬಿ ಫ್ಲೋರ್ ಪ್ರೊಟೆಕ್ಷನ್ ಶೀಟ್ನು ಅವೈಲೇಬಲ್ ಐತೆ. ಇಲ್ಲಿ ಟೂ ಎಮ್ ಎಮ್ ಬರುತ್ತೆ, ತ್ರೀ ಎಮ್ ಎಮ್ ಬರುತ್ತೆ. ಟೂ ಎಮ್ ಎಮ್ ನಿಮಗೆ hundred, three M M one twenty rupees.
Hi friends, welcome to Techno Amit. ಗೆಳೆಯರಿ, ಇವತ್ತು ನಾವು ಬಂದಿದ್ದೇವೆ ನಮ್ಮ Bengaluru ಇನ ಒಂದು ಅತಿ ದೊಡ್ಡ ಮ್ಯಾನುಫ್ಯಾಕ್ಚರ್ಸ್ ಹತ್ರ. ಹೌದು, ನಿಮ್ಮ ಮನೆಗೆ ಆಗಿರ್ಬೋದು, ಆಫೀಸ್ಗೆ, ಜಿಮ್ಗೆ, ಯಾವ ಥರ ಎಲ್ಲ ನೀವು mats ಬೇಕು ನೋಡಿ, ಎಲ್ಲವೂ ಸಹಿತ ಅಲ್ಲಿ ನಿಮಗೆ ತುಂಬಾನೇ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ಬನ್ನಿ, ಎಲ್ಲಿದೆ ಸ್ಟೋರ್, ಯಾವ ಥರ ಎಲ್ಲ ಇದೆ ಅಂತ ನೋಡ್ತಾ ಹೋಗೋಣ. ಹಾಗೂ ಇಲ್ಲಿನ ಸರ್ನು ನಮ್ಮ ಜೊತೆಯಲ್ಲಿದ್ದಾರೆ. ಹಲೋ ಸರ್, ಹೇಗಿದ್ದೀರಾ ಸರ್?
Hello sir, ಚೆನ್ನಾಗಿದ್ದೀನಿ sir.
Sir, first of all ಹೇಳಿ ಸರ್, Location ಎಲ್ಲಿ ಬರುತ್ತೆ ಎಕ್ಸಾಕ್ಟ್ ಆಗಿ?
ಇದು Bangalore K R market, S J P road, Moosa and company ಅಂತ, shop number forty three.
Okay sir, ಫ್ಲೋರ್ಗೆ ಬೇಕಾಗಿರುವಂತ ಎಲ್ಲ ಸಿಗುತ್ತೆ ಅಂತ ಹೇಳಿದ್ರಿ.
ಎಲ್ಲ ಸಿಗುತ್ತೆ
ಸೊ ಹೇಳಿ ಸರ್, ಏನೆಲ್ಲ ವೆರೈಟೀಸ್ ಇದೆ ನಿಮ್ಮ ಹತ್ರ?
ಸರ್. ಫ್ಲೋರ್ಗೆ, ವಾಲ್ಪೇಪರ್ಗೆ ಎಲ್ಲ ಸಿಗುತ್ತೆ. ಫ್ಲೋರ್ಗೆ ಫಸ್ಟ್ ಆಫ್ ಆಲ್ ನಿಮಗೆ vinyl flooring, centre piece, ಮಸ್ಜಿದ್ carpets, gym mat, gym tile, gym interlocking mat, shade net, wallpapers, wallpaper with gum, without gum ಎಲ್ಲ ಸಿಗುತ್ತೆ.
okay, ಹ್ಞೂ okay, ಹ್ಞೂ S, ಎಲ್ಲ ಸಿಗುತ್ತೆ ಟೋಟಲಿ. ಓಕೆ, ಇಂಟೀರಿಯರ್ಗೂ ಸಹ ಏನೆಲ್ಲ ನಿಮಗೆ ಈ ಥರ Flooring mats ಬೇಕು ನೋಡಿ, ಎಲ್ಲವೂ ಸಹ ತುಂಬ ಬೆಸ್ಟ್ ಆಗಿ ಸಿಗುತ್ತೆ ಸರ್. ಎಲ್ಲ wholesale ಪ್ರೈಸೇ ಇರುತ್ತಲ್ವಾ ಸರ್?
ಸಿಗುತ್ತೆ ಸರ್, wholesale
ಓಕೆ, ಮಾರ್ಕೆಟಲ್ಲಿ ಕಂಪೇರ್ ಮಾಡಿದ್ರೆ ನಿಮ್ಮದು ಏನು ಪ್ರೈಸ್ ಡಿಫ್ರೆನ್ಸ್ ಇರುತ್ತೆ?
ಅಫೋರ್ಡೆಬಲ್ ಪ್ರೈಸ್ ಸಿಗುತ್ತೆ ಸರ್ ನಿಮಗೆ. ನಮ್ಮ ಹತ್ರ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ ಸರ್ ವಿನೈಲು.
ಓಕೆ, ಬರೀ ಹತ್ತು ರೂಪಾಯಿಂದ ಗೆಳೆಯರೆ, ಬರೀ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹೌದು
ಅಪ್ ಟು ನಿಮಗೆ ಎಲ್ಲ ಕ್ವಾಲಿಟಿ ಮೇಲೆ ರೇಟ್ ಚೇಂಜ್ ಚೇಂಜ್ ಇರುತ್ತೆ ಸರ್. ಈಗ ಒಂದೊಂದಾಗಿ ವೆರೈಟೀಸ್ ತೋರಿಸ್ತಾ ಹೋಗ್ತೀರಾ ಸರ್ ನಮಗೆ?
ಹೌದು ಸರ್.
ಸ್ಟಾರ್ಟಿಂಗಲ್ಲಿ ಏನು ವೆರೈಟಿ ತೋರಿಸ್ತಾ ಇದ್ದೀರಾ?
ಸರ್ ಸ್ಟಾರ್ಟಿಂಗ್ ಬರೀ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಪೂರ್ತಿ ಮಾರ್ಕೆಟ್ ನೋಡ್ಕೊಂಡು ಬನ್ನಿ, ಈ ಈ ಕ್ವಾಲಿಟಿ ಸಿಗಲ್ಲ ನಿಮಗೆ. ನೋಡಿ ನೀವೇ
ಓ ಸೂಪರ್ ಸರ್, ತೋರಿಸಿ ಸರ್. ವಾವ್, ಈ ಥರ
ನೋಡಿ ಸರ್, ಇದು ಬರೀ ten rupees sir per square feet ಇದು.
ಬರೀ ಹತ್ತು ರೂಪಾಯಿ ಪರ್ ಸ್ಕ್ವೇರ್ ಫೀಟಲ್ಲಿ ಗೆಳೆಯರು ನೋಡ್ತಿರ್ಬೋದು.
ಹೌದು
ಇದರಲ್ಲೂ ಡಿಸೈನ್ ಕಲರ್ ಸಿಗುತ್ತಾ ಸರ್?
ಹೌದು ಸರ್. ನೋಡಿ, ಇದೊಂದಾಗೋಯ್ತು.
ಓಕೆ,
ಇದೆಲ್ಲ ನೋಡಿ, ಇದೆಲ್ಲ ಹತ್ತು ರೂಪಾಯಿನೇ.
ಬರೀ ಹತ್ತು ರೂಪಾಯಿ.
ಮತ್ತೆ ನೋಡಿ, ಇದೂ ಹತ್ತು ರೂಪಾಯಿ.
ವಾವ್, ಸೂಪರ್ ಸೂಪರ್ ಡಿಸೈನ್ಸ್ ಇದಾವಲ್ವಾ ಸರ್ ಹತ್ತು ರೂಪಾಯಿಗೆ?
ಹೌದು ಸರ್.
ಈ ಥರ ನೋಡಿ.
ಇದು ಇದು ಇದೆಲ್ಲ ಇದು.
ಹಾಂ,
ಮತ್ತೆ ನೋಡಿ, ಇದು ಬ್ಲೂ, ಗ್ರೀನ್, ಹತ್ತು ರೂಪಾಯಿ ಸರ್.
ಎಸ್, ಇದೆಲ್ಲ ಬರೀ ಹತ್ತು ರೂಪಾಯಿ ಇದೆ ಸರ್. ಓಕೆ, ಮತ್ತೆ ನೆಕ್ಸ್ಟ್ ಏನು ಸರ್, ಯಾವ ಥರ ಇರುತ್ತೆ?
ಸರ್ ನೆಕ್ಸ್ಟು ನಿಮಗೆ ಪಾಯಿಂಟ್ ಫೈವ್ ಫೈವ್ ಹದಿನಾಲ್ಕು ರೂಪಾಯಿ.
ಓಕೆ,
ನೋಡಿ ಸರ್, ಇದು ಪಾಯಿಂಟ್ ಫೈವ್ ಫೈವ್ ಇರುತ್ತೆ, ಇದು ಹದಿನಾಲ್ಕು ರೂಪಾಯಿ.
ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಇರುತ್ತೆ ಸರ್?
ಥಿಕ್ನೆಸ್ ಇರುತ್ತೆ ಸರ್, ಅದು ಪಾಯಿಂಟ್ ಫೋರ್ ಫೈವ್, ಇದು ಪಾಯಿಂಟ್ ಫೈವ್ ಫೈವ್.
ಥಿಕ್ನೆಸ್. ಓಕೆ, ಈ ಥರ ನೋಡಿ, ಥಿಕ್ನೆಸ್ ಮಾತ್ರ ಚೇಂಜ್ ಇರುತ್ತೆ ಕಂಪ್ಲೀಟ್ ಆಗಿ.
ನೋಡಿ, ಇದರಲ್ಲೇನು ವುಡನ್ ಡಿಸೈನು, ಟೈಲ್ಸ್ ಡಿಸೈನು, ನಿಮಗೆ ಯಾವ ಡಿಸೈನ್ ಬೇಕೋ ಸಿಗುತ್ತೆ ನೋಡಿ.
ಹೌದು, ಹ್ಞೂ ಓಕೆ, ಯಾವ
ಇದೆಲ್ಲ ಇದೆಲ್ಲ ಹದಿನಾಲ್ಕು ರೂಪಾಯಿ ಸರ್.
ಬರೀ ಹದಿನಾಲ್ಕು ರೂಪಾಯಿಗೆ ಇಷ್ಟೊಂದು ವೆರೈಟಿ ಇಟ್ಟಿದ್ದೀರಾ ಸ್ಪೆಷಲಿ.
ಹೌದು ಹೌದು ಸರ್.
ಎಸ್ ಸರ್, ಮತ್ತೆ ಸರ್?
ನೆಕ್ಸ್ಟು ಇದು ನೋಡಿ, ಪಾಯಿಂಟ್ ಸಿಕ್ಸ್ ಫೈವ್, ಇದು ಹದಿನೆಂಟು ರೂಪಾಯಿ.
ಹ್ಞೂ ಹದಿನೆಂಟು ರೂಪಾಯಿಗೆ.
ಹೌದು.
ಓಕೆ, ಈ ಥರ ನೋಡ್ತಿರ್ಬೋದು, ಬರೀ ನಿಮಗೆ ಹದಿನೆಂಟು ರೂಪಾಯಿಗೆ ಸಿಗ್ತಾ ಇದೆ.
ನೋಡಿ.
ಇದರ ಥಿಕ್ನೆಸ್ ಇನ್ನೂ ಜಾಸ್ತಿ ಇರುತ್ತಾ ಸರ್?
ಹೌದು ಸರ್.
ಓಕೆ, ಈ ಥರ ಥಿಕ್ನೆಸ್ ಆಗಿರ್ಬೋದು ಇನ್ನೂ ಜಾಸ್ತಿ ಆಗಿರುತ್ತೆ ಸರ್. ಇವೆಲ್ಲ ಎಷ್ಟು ಬಾಳಿಕೆ ಬರುತ್ತೆ ಸರ್? ಸ್ಟ್ರಾಂಗ್ ಇರುತ್ತಾ ಇವೆಲ್ಲ?
ಸರ್, ನಮ್ಮ ಪ್ರಕಾರ ಇದು ಒಂದು ನಾಲ್ಕು ವರ್ಷ ಬರುತ್ತೆ.
ಓಕೆ,
ಬಟ್ ಕಸ್ಟಮರ್ ರಿವ್ಯೂ ಇದು ಸೆವೆನ್ ಟು ಏಯ್ಟ್ ಇಯರ್ಸ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹೌದು, ಈಸಿ.
ನಾವು ಮಿನಿಮಮ್ ಆಗಿ ಫೋರ್ ಇಯರ್ಸ್ ಬರುತ್ತೆ ಅಂತ ಹೇಳ್ತಾರೆ.
ಓಕೆ ಗೆಳೆಯರೆ, ಮಿನಿಮಮ್ ಫೋರ್ ಇಯರ್ ಅಂತೂ ಬಂದೇ ಬರುತ್ತೆ. ಯೂಸ್ ಮಾಡಿದ ಮೇಲೆ ಆ ಥರ ಡಿಫ್ರೆನ್ಸ್ ಇರುತ್ತೆ.
ಹೌದು ಸರ್.
ಓಕೆ, ಇದರಲ್ಲಿ ಎಷ್ಟು ಡಿಸೈನ್ಸ್ ಕೊಡ್ತೀರಾ?
ನೋಡಿ, ಇದರಲ್ಲಿ ಇಲ್ಲಿ ತನಕ ಇದು ಫುಲ್ಲು.
ಓಕೆ, ಇದು ಕಂಪ್ಲೀಟ್ ಡಿಸೈನ್ಸ್ ಇದೆ.
ನೋಡಿ, ಟೈಲ್ಸ್ ಡಿಸೈನ್ ಬೇಕಾ, ಮಾರ್ಬಲ್ ಡಿಸೈನ್ ಬೇಕಾ?
ಹ್ಞೂ
ನೋಡಿ, ಮಾರ್ಬಲ್ ಕಲರ್ ಕಾಂಬಿನೇಷನ್ಸ್ ನೋಡಿ.
ಓ ಸೂಪರ್ ಸರ್, ತುಂಬಾ ಯುನೀಕ್ ಡಿಸೈನ್ಸ್ ಇಟ್ಟಿದ್ದಾರೆ. ಈ ಥರ ವುಡನ್ ಬೇಕಂದ್ರೆ ಇದನ್ನೆಲ್ಲ ಅದೇ ರೇಟ್ ಇದೆ ಸರ್?
ಅದೇ ಸರ್, ಕೆಳಗಡೆ ಇರೋದು ಎಲ್ಲ ಅದೇ ಅದು.
ಓಕೆ, ಎಸ್ ಸರ್. ಮತ್ತೆ ಸರ್?
ಮತ್ತು ಅದರಿಂದ next point eight five sir.
Okay,
ನೋಡಿ, ಇದರಲ್ಲಿ ಟೆಕ್ಸ್ಚರ್ ಬಂದ್ಬಿಡುತ್ತೆ ನಿಮಗೆ.
ಹ್ಞೂ ಈ ಥರ ನೋಡಿ, ಪಾಯಿಂಟ್ ಏಯ್ಟ್ ಫೈವ್ ಅಂತ ನಿಮಗೆ ಈ ಥರ ಕ್ವಾಲಿಟಿ ಇರುತ್ತೆ.
ನೋಡಿ. ಹೌದು.
ಅಷ್ಟೇ, ಇದು ಮೇಲ್ಗಡೆ ಕಂಪ್ಲೀಟ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು ಸಹಿತ.
ಹೌದು ಸರ್.
ಇದೇನು ಪ್ರೈಸ್ ಕೊಡ್ತೀರಾ?
ಇದು twenty three rupees sir per square feet.
Okay, twenty three per square feet.
ಹೌದು,
ಈಗ ಯಾರ್ದು ಮನೆಯಲ್ಲಿ ಇನ್ಸ್ಟಾಲೇಷನ್ ಮಾಡ್ಬೇಕಂದ್ರೆ ಮಾಡಿಸ್ಕೊಡ್ತೀರಾ ನೀವು?
ಮಾಡ್ಕೊಡ್ತೀವಿ ಸರ್. ನಮ್ಮ ಹತ್ರ ವರ್ಕರ್ಸು ಸಿಗ ಸಿಗುತ್ತೆ. ನಿಮ್ಗೆ ನೋಡಿ ಸರ್, ಆಫೀಸ್ ಪರ್ಪಸ್ ಬೇಕಾ, ಫ್ಯಾಕ್ಟ್ರಿ ಪರ್ಪಸ್ ಬೇಕಾ, ಥಿಕ್ನೆಸ್ ಆಗಬೇಕು. ಜಾಸ್ತಿ ಥಿಕ್ನೆಸ್ ಆಗ ಜಾಸ್ತಿ ಲೈಫ್ ಬರುತ್ತೆ.
ಓಕೆ,
ಇದೆಲ್ಲ ಒನ್ ಎಮ್ ಎಮ್ ಥಿಕ್ನೆಸ್ಸು. ನೋಡಿ, ಇದರಲ್ಲಿ ಎಷ್ಟೊಂದು ಕಲರ್ಸ್ ಐತೆ.
ಓ ಸೂಪರ್ ಸರ್.
ಇನ್ಸ್ಟಾಲೇಷನ್ ಬೇಕಂದರೆ ಮಾಡಿಸ್ಕೊಡ್ತೀನಿ. ನೀವು ಬರೀ ಸೈಜ್ ಹೇಳಬೇಕು, ಕಳ್ಸ್ಕೊಡ್ತೀನಿ.
ಹ್ಞೂ
ನಾವು ನಂಬರ್ ಕೊಡ್ತೀವಿ, ನಂಬರ್ ಮೇಲೆ ಕಾಲ್ ಮಾಡಿದ್ರೆ ನೀವು ಡೀಟೇಲ್ಸ್ ಎಲ್ಲ ಕೊಡ್ತೀವಿ.
ಎಸ್ ಸರ್. ಓಕೆ,
ನೀವು ಬೇಕಂದರೆ ಪೋಡಲ್ಲಿ ಹಾಕಿ ಮನೆಗೆ ಕಳಿಸ್ತೀನಿ.
ಎಸ್, ಡೆಲಿವರಿನೂ ಅವೈಲೇಬಲ್ ಇದೆಯಾ sir?
ಹೌದು sir. One point three M M ಇದರಲ್ಲಿ ಜಾಸ್ತಿ ವುಡನ್ ಡಿಸೈನ್ ಮತ್ತು ಪ್ಲೇನ್ ಡಿಸೈನ್ ಬರುತ್ತೆ. ಥಿಕ್ನೆಸ್ ಎಷ್ಟು ಜಾಸ್ತಿ ಹೋಗ್ತಾ ಇರುತ್ತೆ, ಡಿಸೈನ್ಸ್ ಕಮ್ಮಿ ಆಗಿರುತ್ತೆ.
ಓಕೆ,
ನೋಡಿ, ಇದರಲ್ಲಿ ಮಾರ್ಬಲ್ಲು, ವುಡನ್ನು ಮತ್ತು ಪ್ಲೇನ್ ಡಿಸೈನ್. ನೋಡಿ, ಈ ಥರ ಬಟನ್ನು ಅದೆಲ್ಲ ಸಿಗುತ್ತೆ.
ಹೌದು, ಎಸ್, ತುಂಬ ಯೂನಿಕ್ ಆಗಿ.
ಅದು ಒನ್ ಎಮ್ ಎಮ್ಮಿಂದ thickness one point three M M ಇದು. ಇದು ಫ್ಯಾಕ್ಟ್ರಿ ಪರ್ಪಸ್ ಎಲ್ಲ ಯೂಸ್ ಮಾಡ್ತಾರೆ.
ಓಕೆ, ಒನ್
ಫುಲ್ ದಪ್ಪ ಬರುತ್ತೆ ಇದು.
ಓಕೆ, ಏನು ಪ್ರೈಸ್ ಇರುತ್ತೆ ಸರ್ ಅದು ಪರ್ ಸ್ಕ್ವೇರ್ ಫೀಟಲ್ಲಿ?
ಇದು ತರ್ಟಿ ಸಿಕ್ಸ್ ರುಪೀಸ್ ಆಗುತ್ತೆ ಸರ್ ಇದು. ಇನ್ನೂ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಸರ್.
ಓಕೆ, ಯಾರೇ ವಿಡಿಯೋ ನೋಡಿ ಬಂದರೆ best price ಮಾಡಿಕೊಡ್ತೀರಾ?
Ten percent discount sir. ನಿಮ್ಮ ಮತ್ತೆ ನಮ್ಮ ಪೇಜ್ ಫಾಲೋ ಮಾಡ್ಕೊಂಡು ಬಂದರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್. ನೋಡಿ ಸರ್, ಬೇರೆಯವರಿಂದ ತೊಗೊಂಡ್ಬೇಕಾ? ನೋಡಿ, ಕಾಲ್ ಮಾಡಿ. ಈ ಥರ ಟ್ರಾನ್ಸ್ಪೋರ್ಟಲ್ಲಿ ಹಾಕ್ತೀವಿ, ಪ್ಯಾಕ್ ಮಾಡಿ. ನೋಡಿ, ಇದು ಬೇರೆಯವ್ರಿಗೆ ಹೋಗ್ತಾ ಇರೋದು. ಈ ಥರ ಪ್ಯಾಕ್ ಮಾಡಿ ಕಳ್ಸ್ಕೊಡ್ತೀನಿ. ನೋಡಿ, ಈ ಫ್ಲೋರಲ್ಲಿ ನಿಮಗೆ wallpaper without gum, with gum, marble sticker, marble sticker ದೊಡ್ಡ ಸೈಜು, ಮತ್ತು ನೋಡಿ U V foam sheet, kitchen wallpaper, centre pieces, ಇಷ್ಟೊಂದು ಲೆವೆಲ್ ಐತೆ.
okay ಓಕೆ, ಈ ಫ್ಲೋರಲ್ಲಿ ಇವೆಲ್ಲ ಅವೈಲೇಬಲ್ ಇದ್ದಾವೆ. ಹೇಳಿ ಸರ್ ಒಂದೊಂದಾಗಿ ಸ್ವಲ್ಪ ಏನು ಪ್ರೈಸಲ್ಲಿದೆ, ಯಾವ ಥರ ಇದೆ?
ನೋಡಿ, ಫಸ್ಟು ಇದು ವಾಲ್ಪೇಪರ್ ವಿತೌಟ್ ಗಮ್ ಇದು.
ಓಕೆ,
ಇದರಲ್ಲಿ ನಮ್ಮ ಹತ್ರ ಮೂರು ಕ್ವಾಲಿಟೀಸ್ ಅವೈಲೇಬಲ್ ಐತೆ. First quality, second quality and third quality.
ಹಾಂ sir. Okay, ಎಸ್, ತುಂಬಾ ಚೆನ್ನಾಗಿದೆ, ಸೂಪರ್ ಇದೆ.
ನೋಡಿ, ಇದು ಫಸ್ಟ್ ಕ್ವಾಲಿಟಿ ಮೆಟೀರಿಯಲ್ ಇದು. ಇದು ಹೌದು ಸರ್, ಇದು thousand five hundred rupees per roll ಇದು. ನೋಡಿ, ಇಷ್ಟೆಲ್ಲ ಫಸ್ಟ್ ಕ್ವಾಲಿಟಿ ಇದು.
ಓಕೆ, ಒಂದು ರೋಲಲ್ಲಿ ಎಷ್ಟು ಇರುತ್ತೆ sir?
Fifty square feet roll ಬರುತ್ತೆ ಸರ್ ಇದು.
ಫಿಫ್ಟಿ ಸ್ಕ್ವೇರ್ ಫೀಟ್ ಇರುತ್ತೆ.
ಹೌದು, ಇದು ಕೆಳಗಡೆ ಐತೆ ನೋಡಿ.
ಓಕೆ, ಹ್ಞೂ
ಇದೆಲ್ಲ ತೌಸಂಡ್ ರುಪೀಸ್ ರೋಲು. ಇದರಲ್ಲಿ ಫಿಫ್ಟಿ ಸ್ಕ್ವೇರ್ ಫೀಟ್ ಬರುತ್ತೆ.
ಎಸ್, ಈ ಥರ ನೋಡಿ, ಇವೆಲ್ಲ ತೌಸಂಡ್ಗೆ ಸಿಗ್ತಾ ಇದೆ.
ನೋಡಿ, ಇದರಲ್ಲಿ ಫಿಫ್ಟಿ ಸ್ಕ್ವೇರ್ ಫೀಟ್ ಬರುತ್ತೆ ನೋಡಿ.
ಓ, ತುಂಬಾ ಚೆನ್ನಾಗಿದೆ. ಈ ಥರ ಎಲ್ಲ ವಾಲ್ಗೆ, ಆಫೀಸಸ್ಗೆ ಎಲ್ಲ ಹಾಕಿದರೆ ತುಂಬಾ ಲುಕ್ ವೈಸ್ ಸೂಪರ್ ಆಗಿ ಕಾಣುತ್ತೆ ನಿಮಗೆ.
ಹೌದು, ಇದರಲ್ಲಿ ನೆಕ್ಸ್ಟ್ ನೋಡಿ, ಇದೆಲ್ಲ ಆಫರಲ್ಲಿ ಐತೆ.
ಎಸ್ ಸರ್.
ಇದೂ ತೌಸಂಡ್ ರುಪೀಸೇ, ಬಟ್ ಆಫರಲ್ಲಿ ಏಯ್ಟ್ ಹಂಡ್ರೆಡ್ ರುಪೀಸು. ಈ ರ್ಯಾಕಲ್ಲಿ ಯಾವುದಾದ್ರೂ ತಗೊಳ್ಳಿ, ಏಯ್ಟ್ ಹಂಡ್ರೆಡ್ ರುಪೀಸ್.
ಓ, ಬರೀ ಏಯ್ಟ್ ಹಂಡ್ರೆಡ್. ಓಕೆ, ಬರೀ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ನೋಡಿ ಇವೆಲ್ಲ ಸಿಗ್ತಾ ಇದೆ.
ಹೌದು, ಕ್ವಾಂಟಿಟಿ ಜಾಸ್ತಿ ಇದ್ದರೆ ಇನ್ನೂ ಕಮ್ಮಿ ಮಾಡಿ ಕೊಡೋಣ ಸರ್.
ಓಕೆ ಸರ್, ಮತ್ತೆ ಸರ್?
ಮತ್ತು ನೋಡಿ, ವಾಲ್ಪೇಪರ್ ವಿತ್ ಗಮ್ಮು
ಹ್ಞೂ, ವಿತ್ ಗಮ್ ಸಹಿತ ಅವೈಲೇಬಲ್ ಇದೆ.
ನೋಡಿ ಸರ್. ಇದರಲ್ಲಿ ಇದರಲ್ಲೇ ಗಮ್ ಇರುತ್ತೆ ಬರೇ.
ಓಕೆ, ಬರೀ ರಿಮೂವ್ ಮಾಡಿ ಅಂಟಿಸಿದ್ರೆ ಆಯಿತು.
ಹೌದು ನೋಡಿ,
ಓಕೆ, ಈ ಥರ ನೋಡಿ.
ಇದೆಲ್ಲ ವಿತ್ ಗಮ್ಮು, ಇದರಲ್ಲೇ ಗಮ್ ಇರುತ್ತೆ.
ಇದು ಏನು ರೇಟ್ ಇದೆ ಸರ್?
ಇದು seven hundred rupees per roll sir. ಇದು ಫಾರ್ಟಿ ಫೈವ್ ಸ್ಕ್ವೇರ್ ಫೀಟ್ ಬರುತ್ತೆ ಸರ್ ಇದು.
Okay, forty five square feet ಸಿಗುತ್ತೆ.
ಹೌದು, ಇದರಲ್ಲಿ ಇಷ್ಟೊಂದು ಕಲರ್ಸ್ ಐತೆ ಸರ್.
ಇದರಲ್ಲಿ ಎಷ್ಟು ಡಿಸೈನ್ ಸಿಗುತ್ತೆ ಸರ್?
ನೋಡಿ ಸರ್, ಇದೆಲ್ಲ ಅದೇ ಸರ್.
ವಾವ್, ನೋಡಿ ಎಷ್ಟೊಂದು ನಿಮಗೆ ಥೌಸಂಡ್ಸ್ ಆಫ್ ಡಿಸೈನ್ಸ್ ಇಲ್ಲಿ ನೋಡೋಕೆ ಸಿಗುತ್ತೆ.
ನೋಡಿ, ಆ ಥರ ಬ್ರಿಕ್ಸ್ ಬೇಕಾ ನೋಡಿ, ಗ್ರಾಸ್ ಬೆ ಗ್ರಾಸ್ ಟೈಪ್ ಬೇಕಾ, ವುಡನ್ ಟೈಪ್ ಬೇಕಾ, ಲ್ಯಾಮಿನೇಷನ್ ಟೈಪ್ ಬೇಕಾ ನಿಮಗೆ?
ಓಕೆ, ವಾವ್,
ನೋಡಿ,
ಹೌದು, ಈ ಥರ ನೋಡಿ ಬೇರೆ ಬೇರೆ ಟೈಪಲ್ಲಿ ತುಂಬಾ ಯುನೀಕ್ ಆಗಿ ಇದನ್ನು ನೋಡಿ ಕಂಪ್ಲೀಟ್ ನಿಮಗೆ ತುಂಬಾ ಡಿಫ್ರೆಂಟ್ ಆಗಿದ್ದಾವೆ ಪ್ರತಿಯೊಂದು ಐಟಮ್ ಸಹಿತ.
ಗ್ರೇ ವುಡನ್ನು ನೋಡಿ.
Yes sir.
ನೋಡಿ, ಇದಾದಮೇಲೆ ಸ್ವಲ್ಪ ಡಿಫ್ರೆಂಟ್ ನೋಡ್ತೀರಾ ನೋಡಿ.
ಹ್ಞೂ, ಎಸ್, ಈ ಥರ ಡಿಸೈನರ್ ಬೇಕಂದ್ರೂ ಸಹಿತ ಸಿಗುತ್ತೆ.
ಗ್ರೇನಲ್ಲಿ ಬೇಕಾ ಸ್ವಲ್ಪ ನೋಡಿ, dark colour, light colour, every colour available sir.
ಓಕೆ, ಹ್ಞೂ,
White ಕಲರ್ನು available ಐತೆ. ವೈಟ್ಗೆ ಜಾಸ್ತಿ ಕೇಳ್ತಾರೆ ಜನಗಳು.
ಹೌದು.
ನೋಡಿ, ವೈಟ್ನು ಅವೈಲೇಬಲ್ ಐತೆ.
ಎಸ್ ಸರ್. ನೆಕ್ಸ್ಟ್ ಇವೆಲ್ಲ ಏನಿದಾವೆ ಸರ್? ಟೈಲ್ಸ್ ಥರ ಕಾಣ್ತದೆ.
ಇದು ಮಾರ್ಬಲ್ ಸ್ಟಿಕ್ಕರ್ ಸರ್ ಇದು.
ಹಾಂ,
ಇದು ಟೂ ಬೈ ಟೂ ಪೀಸ್ ಬರುತ್ತೆ.
ಸ್ಟಿಕ್ಕರ್ ಇದಾವೆ ಸರ್?
ಹೌದು, ವಿತ್ ಗಮ್ ಬರುತ್ತೆ ನೋಡಿ.
ಓ ಗೆಳೆಯರು ನೋಡಿ, ಕಂಪ್ಲೀಟ್ ನೋಡೋಕಂದ್ರೂ ಫುಲ್ ಮಾರ್ಬಲ್ ಥರನೇ ಕಾಣ್ತಾ ಇದೆ.
ಬರೀ ಎತ್ತಿ.
ಅದೇ ಮಾರ್ಬಲ್ ಸ್ಟಿಕ್ಕರ್ ಇರುತ್ತೆ ನಿಮಗೆ ಈ ಥರ.
ಹೌದು, ಇದರಲ್ಲಿ ಗಮ್ ಬರುತ್ತೆ ನಿಮಗೆ. ನೋಡಿ, ಬರೀ ಈ ಥರ ಎತ್ತಿ ಅಂಟಬೇಕು. ವಾಟರ್ ಪ್ರೂಫ್ ಬರುತ್ತೆ ಇದು, Water proof.
ಓ super sir.
ಇದು one fifty rupees per piece,
Okay, ಎಷ್ಟು ಲೆಂತ್ ಇರುತ್ತೆ ಸರ್ ಅದು?
two by two sir.
Okay, two by two ಇರುತ್ತೆ, ಒನ್ ಫಿಫ್ಟಿ ರುಪೀಸ್.
ಅದರಲ್ಲಿ ದೊಡ್ಡ ಪೀಸಸ್ ಬಂದಿದ್ದೆ, ಅದು ಟೂ ಎಮ್ ಎಮ್ ಬರುತ್ತೆ, ಇದು ತ್ರೀ ಎಮ್ ಎಮ್ಮು ನೋಡಿ.
ಹ್ಞೂ, ಓಕೆ, ವಾವ್, ಈ ಥರ ನೋಡಿ ಸೇಮ್ ಮಾರ್ಬಲ್ ಎಲ್ಲ ಹಾಕ್ಸೋ ಅವಶ್ಯಕತೆನೇ ಇಲ್ಲ, ಇದೇ ಮಾರ್ಬಲ್ ಥರ ಲುಕ್ ಕೊಡುತ್ತೆ.
ಹೌದು, ವಾಟರ್ ಪ್ರೂಫ್ ಬರುತ್ತೆ ನಿಮಗೆ. ಇದು thousand eight hundred rupees piece.
Okay, yes,
Four ಫೀಟ್ಗೆ nine point two five feet ಬರುತ್ತೆ.
ಓಕೆ ಸರ್. ಮತ್ತು ಯಾರೇ ಬಲ್ಕ್ ಬೇಕಂದರೆ ಇನ್ನೂ ಬೆಸ್ಟ್ ಪ್ರೈಸ್ ಮಾಡ್ಕೊ.
ಇನ್ನೂ ಕಮ್ಮಿ ಮಾಡಿ ಕೊಡೋಣ ಸರ್, ಹೋಲ್ಸೇಲಲ್ಲಿ ಕೊಡೋಣ.
ಓಕೆ ಸರ್, ಮತ್ತೆ ಸರ್?
ಮತ್ತು ನೋಡಿ, ಸೆಂಟರ್ ಪೀಸಸ್ಸು.
ಹ್ಞೂ, ಎಸ್, ಈ ಥರ ಸೋಫಾಸ್ ಎಲ್ಲ ಹಾಕಿರ್ತಾರೆ, ಮಿಡಲಲ್ಲಿ ಸೆಂಟರ್ ಪೀಸಸ್ ಕೇಳ್ತಾರೆ.
ಹೌದು ನೋಡಿ, ದಪ್ಪದ ಬೇಕಂದರೆ ದಪ್ಪದೈತೆ, ಸ್ವಲ್ಪ ಕಮ್ಮಿ ಗೇಜಿ ಬೇಕಂದರೆ ಅದೂ ಸಿಗುತ್ತೆ.
ಓ ನೋಡಿ, ತುಂಬಾ ಸಾಫ್ಟ್ ಆಗಿದೆ, ತುಂಬ ಚೆನ್ನಾಗಿದೆ.
ನೋಡಿ, ಇಷ್ಟೊಂದು ಕಲೆಕ್ಷನ್ ಐತೆ ಅದ್ರದ್ದು
ಹೌದು, ಸೆಂಟರ್ ಪೀಸಸ್ ಇವೆಲ್ಲ ಏನು ಪ್ರೈಸ್ ಇದಾವೆ ಸರ್?
ಸರ್. ಅದ್ರದ್ದು ಬೇರೆ ಬೇರೆ ಇರುತ್ತೆ ನೋಡಿ.
ಹ್ಞೂ,
ಸ್ಟಾರ್ಟಿಂಗು ನಿಮಗೆ ಟೂ ತೌಸಂಡ್ನಿಂದ ಸ್ಟಾರ್ಟ್ ಇದೆ.
ಓಕೆ,
ಟೂ ತೌಸಂಡ್ಗಿಂತ ಸೆವೆನ್ ತೌಸಂಡ್ ಏಯ್ಟ್ ತೌಸಂಡ್ ತನಕನೂ ಐತೆ.
ಕ್ವಾಲಿಟಿ ಮೇಲೆ ರೇಟ್ ಚೇಂಜ್ ಇರುತ್ತೆ.
ಹೌದು, ಕ್ವಾಲಿಟಿ ಮತ್ತು ಥಿಕ್ನೆಸ್ ಮೇಲೆ ಪ್ರೈಸು. ಇಂಡಿಯನ್ನು, ಇಂಪೋರ್ಟೆಡು, ಇದು ದಪ್ಪದು ಎಲ್ಲ ಸಿಗುತ್ತೆ.
ಹ್ಞೂ,
ಆದಮೇಲೆ ವಾಲ್ಪೇಪರ್ ದೊಡ್ಡ ಸೈಜ್ ಬೇಕಾ ನಿಮಗೆ? ನೋಡಿ, ಇದು ಫೋರ್ ಫೀಟ್ದು, ಇದು ಸ್ಟಿಕ್ಕರ್ ಇದು.
ಓಕೆ, ಸ್ಟಿಕ್ಕರ್ ಇರುತ್ತೆ, ಈಸಿಲಿ remove ಮಾಡಿ ಹಾಕ್ಬೋದು.
ಇದು twenty five rupees per square feet. ಹೌದು,
ಓಕೆ, ಇದೇನು ಪ್ರೈಸ್ ಇದೆ sir?
twenty five rupees sir per square feet.
ಓ super sir, ಈ ಥರ.
Four feet ಒಂದೇ ಪೀಸ್ ಬಂದ್ಬಿಡುತ್ತೆ ನಿಮಗೆ, ಕಟಿಂಗ್ ಏನೂ ಬೇಕಾಗಿಲ್ಲ.
ಓಕೆ,
ನೋಡಿ, ಇದಾದಮೇಲೆ ನಿಮಗೆ U V foam sheet,
ಹ್ಞೂ, U V foam sheet available ಇದೆ.
ಇದನ್ನು ವಾಟರ್ ಪ್ರೂಫ್ ಬರುತ್ತೆ ನಿಮಗೆ
ಇದು ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಸರ್ ಇದನ್ನು?
ಇದೂ ರೂಮ್ಗಳಿಗೆ, ಹಾಲ್ಗಳಿಗೆ ಎಲ್ಲ ಯೂಸ್ ಮಾಡ್ತಾರೆ.
ಹ್ಞೂ
ವಾಟರ್ ಪ್ರೂಫ್ ಬರುತ್ತೆ ನೋಡಿ. ಅದ್ರಲ್ಲಿ ಇಷ್ಟೊಂದು ಕಲರ್ ಕಾಂಬಿನೇಷನ್ ಬರುತ್ತೆ,
ಹೌದು, ಈ ಥರ ನೋಡಿ ತ್ರೀ ಡಿ ಡಿಸೈನ್ ಥರ ನಿಮಗೆ ಕಂಪ್ಲೀಟ್ ಟೆಕ್ಸ್ಚರ್ ಡಿಸೈನ್ ಇರುತ್ತೆ.
ವಿತ್ ಟೆಕ್ಸ್ಚರ್ ಬರುತ್ತೆ ಇದು.
ಇದೆಲ್ಲ ನೋಡ್ತಿರ್ಬೋದು. ಎಸ್ ಸರ್, ಇದರಲ್ಲೂ ಡಿಸೈನ್ಸ್ ಇದಾವೆ ಸರ್?
ಇದರಲ್ಲಿ ನೋಡಿ, ಹೌದು ಸರ್, ನೋಡಿ ಇಷ್ಟೊಂದು ಡಿಸೈನ್ ಸಿಗುತ್ತೆ ನಿಮಗೆ.
ಹ್ಞೂ ನೋಡಿ ಎಷ್ಟೊಂದು ಡಿಸೈನ್ಸ್ ಇದಾವೆ ಇದರಲ್ಲೂ ಸಹಿತ. ಇದರ ಬೇರೆ ಬೇರೆ ಡಿಸೈನ್ಸ್ ಇದೆ, ಬೇರೆ ಬೇರೆ ವೆರೈಟೀಸ್ ಇದೆ. ಈಸಿಲಿ ಲಾಂಗ್ ಟರ್ಮ್ವರೆಗೂ ಬಾಳಿಕೆ ಬಂದೇ ಬರುತ್ತೆ.
ಬರುತ್ತೆ ಸರ್, ಮಿನಿಮಮ್ ಆಗಿ ಒಂದು ಐದು ವರ್ಷ ಬರದೇ ಬರುತ್ತೆ. ಮಸ್ಜಿದ್ ಕಾರ್ಪೆಟ್ ಚೇಂಜ್ ಮಾಡ್ತಾ ಇದೆ ನೋಡಿ. ನಮ್ಮ ಹತ್ರ ಬರೀ ಫಾರ್ಟಿ ರುಪೀಸಿಂದ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಒಂದಿಲ್ಲ, ಎರಡಿಲ್ಲ, ಮೂರಲ್ಲ, ಎಷ್ಟೊಂದು ಡಿಸೈನ್ ಐತೆ ನೋಡಿ, ನೀವೇ ನೋಡಿ.
ಓ ಸೂಪರ್ ಸರ್, ಈ ಥರ ನೋಡಿ ತುಂಬ ಡಿಸೈನ್ಸ್ ಇದಾವೆ. ಇವೆಲ್ಲ ಏನೇನು ಪ್ರೈಸ್ ಬರುತ್ತೆ ಸರ್?
ನೋಡಿ ಸರ್, ಇದೆಲ್ಲ B C F per square feet forty rupees.
okay ಹ್ಞೂ
ಆ ಥರ ಒನ್ ರೋಲ್ ನಿಮಗೆ ಫೋರ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಬರುತ್ತೆ. ಒನ್ ರೋಲ್ ನಿಮಗೆ ಸಿಕ್ಸ್ಟೀನ್ ತೌಸಂಡ್ ಬೀಳುತ್ತೆ ಇದು.
ಓಕೆ,
ನಿಮ್ಮ ಮತ್ತೆ ನಮ್ಮ ಪೇಜ್ ಫಾಲೋ ಮಾಡ್ಕೊಂಡು ಬಂದರೆ ಇನ್ನೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಓ ಇನ್ನೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಹೌದು ಸರ್.
ಓಕೆ,
ನೋಡಿ ಇದು
ವಾವ್, ಡಿಸೈನ್ ನೋಡಿ ಎಷ್ಟು ಸೂಪರ್ ಆಗಿದೆ.
ಇದು ನಿಮಗೆ eighty rupees per square feet ಇದು ಇಂಪೋರ್ಟೆಡ್ ಇದು.
ಓ ತುಂಬ ಸೂಪರ್ ಆಗಿದೆ, ಹೆವಿ ಕ್ವಾಲಿಟಿ ಇದೆ ಕಂಪ್ಲೀಟ್.
ಹೌದು ಸರ್, ಇದೂ four hundred square feet roll ಬರುತ್ತೆ.
ಓಕೆ ಹಾಂ ಸರ್.
ಇದರಲ್ಲಿ ಎರಡು ಕಲರ್ಸ್ ಅವೈಲೇಬಲ್ ಐತೆ, ಬ್ಲೂ ಒಂದು ನೋಡಿ, ರೆಡ್ ಒಂದು,
ಹ್ಞೂ ಎಸ್, ಈ ಥರ ಹೆಡ್ ಒಂದು ಇರುತ್ತೆ. ಓಕೆ ಹ್ಞೂ
ರೆಡ್ ಕಲರ್ಸ್ ಅವೈಲೇಬಲ್ ಐತೆ. ನೆಕ್ಸ್ಟು ನಿಮಗೆ ನೋಡಿ, ಇಲ್ಲಿ ನೋಡಿ,
ಓಕೆ, ಈ ಥರ ನೋಡಿ ಡಿಸೈನಲ್ಲಿ ಬೇಕಂದ್ರೂ ಸಹಿತ ಅವೈಲೇಬಲ್ ಇದೆ. ಇನ್ನೂ ಸ್ವಲ್ಪ hundred rupees per square feet ಇರುತ್ತೆ.
ಇದು hundred rupees per square feet sir ಇದು. ಇದರಲ್ಲಿ ನೋಡಿ ಅದು ಗೋಲ್ಡ್ ಬ್ಲೂ, ಬ್ಲೂ, ಈ ಥರ dark colour, green, blue, dark blue ಎಲ್ಲ ಸಿಗುತ್ತೆ.
okay ಎಸ್, ಇವೆಲ್ಲ ಸರ್?
ಮತ್ತು ಅದಕ್ಕಿಂತ ಸ್ವಲ್ಪ ಹೆವಿ ಆಗ್ತೀರಾ ಅಂದರೆ ನೋಡಿ, ಇದೆಲ್ಲ one thirty rupees per square feet ಇದೆಲ್ಲ.
ಓಕೆ, ಇವೆಲ್ಲ ಹೆವಿ ಕ್ವಾಲಿಟಿ ಇದೆ ಏನು ಸರ್?
ಹೌದು ಸರ್.
ಓಕೆ, ಇವೆಲ್ಲ ಮಾರ್ಕೆಟಲ್ಲಿ ಏನು ರೇಟ್ ಇರುತ್ತೆ ಸರ್?
ಸರ್ ಮಾರ್ಕೆಟಲ್ಲಿ ಜಾಸ್ತಿ ಇರುತ್ತೆ, ನಮ್ಮ ಹತ್ರ ಅಫೋರ್ಡಬಲ್ ಪ್ರೈಸು, ಆದಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಸರ್.
ಎಸ್ ಕೇಳಿದ್ರೆ ಡೈರೆಕ್ಟ್ wholesale ಬೆಲೆಯಲ್ಲಿ ನಿಮಗೆ ಸಿಗ್ತಾ ಇದೆ ನೋಡಿ, ಎಷ್ಟೊಂದು ಕ್ವಾಂಟಿಟಿಯಲ್ಲಿದೆ ಅಂತ ಬಲ್ಕ್ ಡಿಸೈನ್ಸ್.
ಹೌದು
ಮತ್ತೆ ಹೊಸ ಹೊಸ ಬರ್ತಾ ಇರುತ್ತೆ ಸರ್ ಡಿಸೈನ್ಸ್?
ಬರ್ತಾರೆ ಸರ್. ಮತ್ತೆ ಶತರಂಜಿನ ಅವೈಲೇಬಲ್ ಐತೆ ನೋಡಿ, ಇದು twenty three rupees per square feet. ಈ colour ಒಂದು, ಈ ಕಲರ್ ಒಂದು, ಎರಡು ಕಲರ್ಸ್ ಅವೈಲೇಬಲ್ ಇದೆ ನಮ್ಮ ಹತ್ರ.
Okay yes
ಈಗ ಥರ್ಡ್ ಫ್ಲೋರಲ್ಲಿ ನಿಮಗೆ ನೋಡಿ ಆರ್ಟಿಫಿಷಿಯಲ್ ಗ್ರಾಸು ಮತ್ತು ಟರ್ಫ್ ಗ್ರಾಸು, ಟರ್ಫ್ ಇದು ಸ್ಪೋರ್ಟ್ಸ್ ಗ್ರಾಸ್ನು ಹೇಳ್ತಾರೆ ಇದಕ್ಕೆ.
okay yes sir.
ಮತ್ತು ನೋಡಿ ಆರ್ಟಿಫಿಷಿಯಲ್ ಗ್ರಾಸು, ಇದು ಬರೀ twenty eight rupees per square ಫೀಟಿಂದ start ಆಗ್ತಾ ಇದೆ ಸರ್ ಇದು.
ಓ ಈ ಥರ ನೋಡಿ, ಓ ಬರೀ ಟ್ವೆಂಟಿ ಏಯ್ಟ್ ರುಪೀಸ್ಗೆ.
ಹೌದು,
ಈ ಥರ ನೋಡಿ ನಿಮಗೆ ತುಂಬಾ ಪ್ರೀಮಿಯಮ್ ಆಗಿದೆ. Yes sir.
ಎಷ್ಟು ಸೈಜ್ ಬೇಕು ಕೊಡ್ತೀವಿ ಸರ್. ಲೆಂತ್ ನಿಮಗೆ ಎಷ್ಟು ಬೇಕು ಸಿಗುತ್ತೆ, ಬಟ್ ಬ್ರೆತ್ತು ನಿಮಗೆ two feet, four feet, six point five six feet ಮೂರೇ ಸ್ಟ್ಯಾಂಡರ್ಡ್ ಸೈಜ್ ಬರೋದು ನೋಡಿ.
ಹ್ಞೂ
ಇದು six point five six ನೋಡಿ, ಇದು ಒನ್ ಮೀಟರ್ದು ಇದು.
okay okay ಎಸ್, ಈ ಥರ ನೋಡಿ ಒನ್ ಮೀಟರ್ ಇದೆ. ಈ ಥರ ಬೇರೆ ಬೇರೆ ಲೆಂತಲ್ಲಿ ಅವೈಲೇಬಲ್ ಇದೆ.
ಹೌದು ಸರ್, ಸಿಗುತ್ತೆ.
ಓಕೆ, ಮತ್ತೇನಿದೆ ಸರ್?
ಮತ್ತು ಇದು ಟ್ವೆಂಟಿ ಏಯ್ಟ್ ರುಪೀಸಿಂದ ಸ್ಟಾರ್ಟು, ಮತ್ತು ಅದರಲ್ಲಿ ಕ್ವಾಲಿಟಿ ಬರುತ್ತೆ twenty eight, thirty five, forty five, fifty five ಆ ಥರ ಕ್ವಾಲಿಟಿ ಸಿಗುತ್ತೆ.
ಹ್ಞೂ
ಪಿ ಬಿ ಫ್ಲೋರ್ ಪ್ರೊಟೆಕ್ಷನ್ ಶೀಟ್ನು ಅವೈಲೇಬಲ್ ಐತೆ. ಇಲ್ಲಿ ಟೂ ಎಮ್ ಎಮ್ ಬರುತ್ತೆ, ತ್ರೀ ಎಮ್ ಎಮ್ ಬರುತ್ತೆ. ಟೂ ಎಮ್ ಎಮ್ ನಿಮಗೆ hundred, three M M one twenty rupees sir ಇದು.
ಇದೇ ಎಲ್ಲಿ ಯೂಸ್ ಆಗುತ್ತೆ ಸರ್?
ಸರ್ ಈಗ ಮನೆಯಲ್ಲಿ ಮಾರ್ಬಲ್ ಇರುತ್ತೆ, ಕನ್ಸ್ಟ್ರಕ್ಷನ್ ಹೋಗ್ತಾ ಇರುತ್ತೆ, ಆದಮೇಲೆ ಹ್ಯಾಮರ್ ಏನಾದ್ರು ಬಿದ್ದರೆ ಪ್ರೊಟೆಕ್ಷನ್ಗೆ ಯೂಸ್ ಮಾಡ್ತಾರೆ ಅದು.
ಓಕೆ ಹ್ಞೂ
ಹ್ಯಾಮರು ಪೇಂಟು ಏನಾದರೂ ಬಿದ್ದರೆ ಖರಾಬ್ ಆಗಬಾರ್ದು ಅಂತ ಯೂಸ್ ಮಾಡ್ತಾರೆ ಅದು.
ಹೌದು, ಈ ಥರ ಪ್ರೊಟೆಕ್ಷನ್ ಶೀಟ್ ಬೇಕಂದ್ರೂ ಅವೈಲೇಬಲ್ ಇದ್ದಾವೆ ನಿಮ್ಮ ಹತ್ರ.
ಆಯ್ತಾ ಸರ್.
ಓಕೆ, ಮತ್ತೇನೆಲ್ಲ ಇದೆ ಸರ್?
ಮತ್ತು ಮತ್ತು ಜಿಮ್ ಟೈಲು, ಜಿಮ್ ಮ್ಯಾಟು ಎಲ್ಲ ಅವೈಲೇಬಲ್ ಇದೆ ಸರ್.
ಹ್ಞೂ
ನೋಡಿ
ಎಸ್, ಈ ಥರ ನೋಡಿ ಜಿಮ್ ಮ್ಯಾಟ್ ಎಲ್ಲ ಬೇಕಂದ್ರೂ ಸಿಗ್
ಇದು ಜಿಮ್ ಟೈಲ್ ಸರ್ ಇದು. ಇದಕ್ಕೆ ಗಿಮ್ ಗಮ್ ಬೇಕು ಇನ್ಸ್ಟಾಲ್ ಮಾಡೋಕ್ಕೆ.
ಓಕೆ ಹ್ಞೂ
ಇದರಲ್ಲಿ ಕಲರ್ಸ್ನು ಅವೈಲೇಬಲ್ ಐತೆ, ಬ್ಲ್ಯಾಕ್ನು ಅವೈಲೇಬಲ್ ಐತೆ.
ಎಸ್
ಮತ್ತು ಗಮ್ ಬೇಡ ನೀವೇ ಹಾಕ್ಕೊಳ್ತೀರಾ ಅಂದರೆ ಈಸಿ ಸೊಲ್ಯೂಷನ್ ಇದು ನೋಡಿ, ಜಿಮ್ ಇಂಟರ್ಲಾಕಿಂಗ್ ಮ್ಯಾಟು.
ಹ್ಞೂ ಓಕೆ
ಇದರಲ್ಲಿ ಗಮ್ ಬೇಕಾಗಿಲ್ಲ, ಬರೀ ಇಂಟರ್ಲಾಕ್ ಮಾಡಬೇಕು.
ಎಸ್ ಹ್ಞೂ Okay
ಇದರಲ್ಲಿ ಎರಡು ಕ್ವಾಲಿಟಿ ಬರುತ್ತೆ, eight M M, sixteen M M. ಮತ್ತು ಇದರಲ್ಲಿ ದೊಡ್ಡ ಬೇಕಾ ತ್ರೀ ಇಂಟು ತ್ರೀ ನೋಡಿ
ದೊಡ್ಡ ದೊಡ್ಡ ಸೈಜಲ್ಲಿ ಬೇಕಂದ್ರೂ ಎನಿ ಟೈಮ್ ಸ್ಟಾಕ್ ಇರುತ್ತೆ.
ಇರುತ್ತೆ ಸರ್.
ಎಸ್, ಇದೆಲ್ಲ ಏನು ಪ್ರೈಸಲ್ಲಿ ಬರುತ್ತೆ ಸರ್?
ಸರ್ ಇದ್ರದ್ದು ಬೇರೆ ಬೇರೆ ಪ್ರೈಸ್ ಬರುತ್ತೆ ಸರ್, ಯಾಕಂದರೆ ಕ್ವಾಲಿಟಿ ತುಂಬ ಇರುತ್ತೆ ಅಲ್ವಾ. ನಿಮಗೆ ಪ್ರೈಸ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಇದರಲ್ಲಿ ಬೇರೆ ಬೇರೆ ಕ್ವಾಲಿಟಿ ಬರುತ್ತೆ ಅಲ್ವಾ, ಅದಕ್ಕೆ
ಓಕೆ, ಯಾರೇ ವಿಸಿಟ್ ಮಾಡಿದ್ರು ಒಳ್ಳೇದಾಗಿ ಎಲ್ಲ ನೋಡ್ಬೋದು.
wholesale ಪ್ರೈಸ್ಗೆ ಮಾಡಿಕೊಡ್ತೀವಿ sir.
ಏನು ಟೈಮಿಂಗ್ ಇರುತ್ತೆ ಸರ್ ಬರೋಕೆ?
Sir morning ten thirty to evening seven thirty, ರಂಜಾನಲ್ಲಿ morning ten thirty to evening six o'clock. Fourth ಫ್ಲೋರಲ್ಲಿ ನಿಮಗೆ ಕಾರ್ಪೆಟ್ಸ್ ಬೇಕಾ ನೋಡಿ, ಇದು ಸ್ಟೇಜಸ್ ಮೇಲೆ ಮತ್ತು ಫಂಕ್ಷನ್ ಹಾಲ್ಗೆಲ್ಲ ಯೂಸ್ ಮಾಡ್ತಾರೆ. ಇದರಲ್ಲಿ ಏಯ್ಟ್ ಕಲರ್ಸ್ ಅವೈಲೇಬಲ್ ಐತೆ.
ಓಕೆ
ನಾನ್ ಒನ್ ಕಾರ್ಪೆಟ್ ಬರೀ ಟ್ವೆಲ್ ರುಪೀಸ್ ಪರ್ ಸ್ಕ್ವೇರ್ ಫೀಟಿಂದ ಸ್ಟಾರ್ಟು.
ಎಸ್
ಆದಮೇಲೆ ಆಫೀಸ್ ಪರ್ಪಸ್ ಯೂಸ್ ಮಾಡ್ತೀರಾ ನೋಡಿ, ರಿಪ್ carpet ಇದು ಬರೀ ಏಯ್ಟೀನ್ ರುಪೀಸ್ ಪರ್ ಸ್ಕ್ವೇರ್ ಫೀಟಿಂದ ಸ್ಟಾರ್ಟು.
okay
ಇದರಲ್ಲಿ ನೋಡಿ ಎಂಟು ಕಲರ್ಸ್ ಅವೈಲೇಬಲ್ ಐತೆ ನೋಡಿ.
ಓಕೆ
ಕಲರ್ ಕಾಂಬಿನೇಷನ್ ಎಲ್ಲ ಐತೆ ನೋಡಿ, ಇದೆಲ್ಲ ಗ್ರೇ ನಿಮಗೆ ಬ್ರೌನು ಎಲ್ಲ ಸಿಗುತ್ತೆ.
ಎಸ್, ಈ ಥರ ನೋಡಿ, ಎಲ್ಲ ಬೇರೆ ಬೇರೆ ಕಲರ್ಸ್ ಇದೆ. ಹ್ಞೂ
ಇನ್ನು ಆಫೀಸ್ಗೆ ಇನ್ನೂ ಹಾರ್ಡ್ ಹಾಕಿ ಕ್ವಾಲಿಟಿ ಹಾಕ್ತೀರಾ ನೋಡಿ, ಲೂಪ್ ಪೈಲು ಇದು forty five rupees per square ಫೀಟಿಂದ start ಇದು.
ಎಸ್ ಓಕೆ
ಇದರಲ್ಲಿ ಕಲರ್ಸ್ ಅವೈಲೇಬಲ್ ಐತೆ, ನೀವು ಬನ್ನಿ ವಿಸಿಟ್ ಮಾಡಿ ನೋಡಿ.
ಎಸ್, ಈ ಥರ ನೋಡಿ, ಇವೆಲ್ಲ ಅದರದ್ದೇ ಇದಾವೆ ಸರ್?
ಹೌದು ಸರ್,
ಕ್ರೀಮ್ ಇದೆ, ಬ್ಲ್ಯಾಕ್ ಇದೆ, ರೆಡ್ ಇದೆ, ಗ್ರೀನ್ ಇದೆ, ಇವೆಲ್ಲ ಅದೇ ಕಾರ್ಪೆಟ್.
ಬ್ರೌನ್ ಸಿಗುತ್ತೆ, ಲೈಟ್ ಗ್ರೇ, ಡಾರ್ಕ್ ಗ್ರೇ ಎಲ್ಲ ಸಿಗುತ್ತೆ.
ಓಕೆ ಹ್ಞೂ
ಮತ್ತು ಶೆಡ್ ನೆಟ್ಟು ಕನ್ಸ್ಟ್ರಕ್ಷನ್ ಜಾಗದಲ್ಲಿ ಎಲ್ಲ ಯೂಸ್ ಮಾಡಿದ್ರೆ ನೋಡಿ ಶೆಡ್ ನೆಟ್ಟು, ಅದನ್ನು ಬೇರೆ ಬೇರೆ ಕ್ವಾಲಿಟಿ ಬರುತ್ತೆ.
ಹೌದು. ವಾವ್, ಈ ಥರ ನೋಡಿ.
ಮೂರು ಕ್ವಾಲಿಟೀಸ್ ಬರುತ್ತೆ, ಅದರಲ್ಲಿ ಟೂ ಮೀಟರ್ದು ತ್ರೀ ಮೀಟರ್ದು ಸಿಗುತ್ತೆ. ಕುಷನ್ ಮ್ಯಾಟ್ ಬೇಕಾ ನಿಮಗೆ ಮನೆಗೆ, ಆಫೀಸ್ಗಳಿಗೆ, ಕಾರ್ಗಳಿಗೆ, ಆಚೆ ಆಚೆ ಕಡೆ ಹಾಕೋಕ್ಕೆ ಕುಷನ್ ಮ್ಯಾಟ್ ನೋಡಿ, ಬರೀ ಸಿಕ್ಸ್ಟಿ ರುಪೀಸ್ ಪರ್ ಸ್ಕ್ವೇರ್ ಫೀಟಿಂದ ಸ್ಟಾರ್ಟು.
ವಾವ್,
ಇದರಲ್ಲಿ twelve M M, fourteen M M, eighteen M M ಮೂರು ಕ್ವಾಲಿಟಿ ಬರುತ್ತೆ.
ಎಸ್,
ಕಲರ್ ಕಾಂಬಿನೇಷನ್ಸ್ ನೋಡಿ.
ಇಷ್ಟೊಂದು ಕಲರ್ ಆಪ್ಷನ್ಸ್ ಇದಾವೆ ಇದರಲ್ಲೂ ಸದ ಕುಷನ್ mats.
ಹೌದು, ಇದು standard size two feet four feet ಬರುತ್ತೆ. ಲೆಂತ್ ನಿಮ್ಗೆ ಎಷ್ಟು ಬೇಕಾದ್ರೂ ಸಿಗುತ್ತೆ.
ಓಕೆ
ಸ್ಟಾಕ್ ಎಲ್ಲ ಅವೈಲೇಬಲ್ ಐತೆ, ನೀವು ಬನ್ನಿ ನೋಡಿ, ರೇಟ್ ಮಾಡಿ.
ಎಸ್, ಈ ಥರ ಬಲ್ಕಲ್ಲಿ ಬೇಕು ನಿಮಗೆ, ತುಂಬಾ ವೆರೈಟೀಸ್ ಬೇಕಂದ್ರೆ ಎನಿ ಟೈಮ್ ಸಿಕ್ಕೇ ಸಿಗುತ್ತಲ್ವಾ ಸರ್?
ಹೌದು ಸರ್ ಸಿಗುತ್ತೆ, ಇನ್ನೂ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ ಬಲ್ಕ್ ಕ್ವಾಲಿಟಿ ಇದ್ದರೆ.